ಕೆ ಎನ್ ರಾಜಣ್ಣರವರನ್ನ ಸಂಪುಟದಿಂದ ವಜಾಗೊಳಿಸಿರುವುದನ್ನ ವಿರೋಧಿಸಿ Pavagada ದಲ್ಲಿ ವಾಲ್ಮೀಕಿ ಸಮುದಾಯಗಳಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಲಾಯಿತು. ನೇರ ದಿಟ್ಟ ನಿರಂತರ ರಾಜಣ್ಣ, ನಾವು ನಿಮ್ಮೊಂದಿಗೆ ಇದ್ದೀವಣ್ಣ ಎಂಬಿತ್ಯಾದಿ ಹಲವು ಫ್ಲೆಕ್ಸ್ಗಳನ್ನ ಹಿಡಿದು ಕಾಂಗ್ರೆಸ್ ಹೈಕಮಾಂಡ್ ವಿರುದ್ಧ ಘೋಷಣೆಯನ್ನ ಕೂಗುತ್ತಾ ಪ್ರತಿಭಟನೆ ಸಾಗಿತು.
ಅವರಿಗೆ ಈ ಒಂದು ಪ್ರತಿಭಟನೆಗೆ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪೂಜ್ಯ ಸ್ವಾಮೀಜಿ ಅವರು ಆಗಮಿಸಿದರೆ ಅವರಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ ಎಲ್ಲರನ್ನು ಸಹ ಕೆ ಎನ್ ರಾಜಣ್ಣ ಮಾನ್ಯ ಸಹಕಾರಿ ಸಚಿವರು ವಜಾಗೊಳಿಸಿರುವುದನ್ನು ವಿರೋಧಿಸಿ ಈ ಒಂದು ಪ್ರತಿಭಟನೆಗೆ ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಎಲ್ಲ ಸಮುದಾಯದ ಬಂಧುಗಳನ್ನು ಸಹ ಆಗಮಿಸಿದ್ದಾರೆ. ನಿಮ್ಮೆಲ್ಲರಿಗೂ ಈ ಒಂದು ಪ್ರತಿಭಟನೆಗೆ ಸ್ವಾಗತವನ್ನು ಬಯಸ್ತಾ ಸಹಕಾರಿ ಸಚಿವ ಕೆ ಎನ್ ರಾಜಣ್ಣ ಅವರಿಗೆ, ಕೆ ಎನ್ ರಾಜಣ್ಣ ಅವರಿಗೆ ಸೇರ್ಕೊಂಡು ಮತ್ತೆ ಸಹಕಾರಿ ಕ್ಷೇತ್ರದ ಏನು ನಿರ್ದೇಶಕರು ಮತ್ತು ಆಡಳಿತ ಮಂಡಳಿಗಳು ಮತ್ತು ಕನ್ನಡ ಪರ ಸಂಘಟನೆ, ರೈತ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಎಲ್ಲ ಸೇರ್ಕೊಂಡು ಈ ಒಂದಿನ Pavagada ಪಟ್ಟಣದಲ್ಲಿ ಒಂದು ಪ್ರತಿಭಟನೆ ಮೂಲಕ ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಅತಿ ಜರೂರಾಗಿ ಸನ್ಮಾನ್ಯ ಕೆ ಎನ್ ರಾಜಣ್ಣ ಅವರನ್ನ ಪುನರ್ ಸಚಿವರಾಗಿ ನೇಮಕ ಮಾಡಿ ವಜಾಗೊಳಿಸಿರುವುದನ್ನ ವಾಪಸ್ ತಗೊಂಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ವಾಲ್ಮೀಕಿ ಸಮಾಜ, ಕರ್ನಾಟಕ ರಾಜ್ಯದ ಎಲ್ಲ ಶೋಷಿತ ಸಮುದಾಯಗಳು ಸೇರ್ಕೊಂಡು ತಕ್ಕ ಪಾಠ ಕಲಿಸ್ತೀವಿ. ಈಗಾಗಲೇ ಈ ರಾಜ್ಯದಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ವಾಲ್ಮೀಕಿ ಸಮುದಾಯವನ್ನ ನಿರಂತರವಾಗಿ ತುಳಿತಕ್ಕಂತ ಕೆಲಸ ಆಗ್ತಾ ಇದೆ. ಸನ್ಮಾನ್ಯ ನಾಗೇಂದ್ರ ಅವರನ್ನು ಸಹ ಸಚಿವ ಸ್ಥಾನದಿಂದ ತೆಗೆಯುವಂತ ಕೆಲಸ ಮಾಡಿದ್ರು. ಯಾರೋ ಮಾಡೋ ಕೆಲಸಕ್ಕೆ ನಮ್ಮ ಸಚಿವರನ್ನ ಹೊಣೆಗಾರನಾಗಿ ಮಾಡ್ತಾ ಇದ್ದಾರೆ. ಮತ್ತೆ B Dayanand sir police commissioner ಅವ್ರನ್ನು ಸಹ ಮೊನ್ನೆ ರಾಜ್ಯ ಸರ್ಕಾರ ಏನು ನಮ್ಮನ್ನ ಅಮಾನತು ಮಾಡಿ ಮತ್ತೆ ವಾಪಸ್ ತಗೊಂಡಿದೆಯೋ, ಈ ತರ ಪದೇ ಪದೇ ವಾಲ್ಮೀಕಿ ಸಮುದಾಯ ಮತ್ತು ಅನೇಕ ದಲಿತ ಸಚಿವರು ಮತ್ತು ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ದೌರ್ಜನ್ಯ ನಡೀತಾ ಇದೆ. ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾನೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಹಿಂದೆ ವಾಲ್ಮೀಕಿ ಸಮುದಾಯದ ಸನ್ಮಾನ್ಯ ಶ್ರೀರಾಮುಲನ್ನ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತೇಳಿ ಬಿಜೆಪಿ ಪಕ್ಷದವರು ಯಾವುದೇ ಉಪಮುಖ್ಯಮಂತ್ರಿ ಮಾಡದೆ ವಾಲ್ಮೀಕಿ ಸಮುದಾಯದ ಮತಗಳನ್ನು ಪಡೆದ್ರು. ಪಡೆದ ನಂತರ ಶ್ರೀರಾಮುಲನ್ನ ಉಪಮುಖ್ಯಮಂತ್ರಿ ಮಾಡಲಿಲ್ಲ. ಆದ್ರೆ ಇವತ್ತು ರಾಜ್ಯದಲ್ಲಿ ನಡೆದ ಚುನಾವಣೆಯಲ್ಲಿ ಏನಾಯ್ತಪ್ಪ ಅಂದ್ರೆ, ಹಿಂದೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೈದು ಎಸ್ ಟಿ ಮೀಸಲು ಕ್ಷೇತ್ರದಲ್ಲಿ ಒಂದೇ ಒಂದು ಬಿಜೆಪಿ ಗೆದ್ದಿಲ್ಲ ಈ ರಾಜ್ಯದಲ್ಲಿ. ಶ್ರೀರಾಮುಲುಗೆ ವಾಲ್ಮೀಕಿ ಸಮುದಾಯಕ್ಕೆ ಮೋಸ ಮಾಡಿದ್ಕೆ ಒಂದೇ ಒಂದು ಕ್ಷೇತ್ರನು ಬಿಜೆಪಿ ಗೆಲ್ಲಲಿಲ್ಲ. ಬಿಜೆಪಿ ಸರಿ ಇಲ್ಲ ಅಂತೇಳಿ ಈ ಸರಿ ವಾಲ್ಮೀಕಿ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಹದಿನಾಲ್ಕು ಜನ ವಾಲ್ಮೀಕಿ ಸಮುದಾಯದ ಶಾಸಕರನ್ನ ಕಾಂಗ್ರೆಸ್ ಪಕ್ಷದಲ್ಲಿ ಗೆಲ್ಲಿಸಿದ್ದಾರೆ. ಕಾಂಗ್ರೆಸ್ ಪಕ್ಷ ಇವತ್ತು ನಮ್ಮ ಇಬ್ಬರ ಸಚಿವರನ್ನ ಮುಗಿಸಿದೆ. ಮತ್ತೆ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ದಯಾನಂದ್ ಸಾಲ ಅವ್ರಿಗೂ ಸಹ ಕಪ್ಪಿ ಚುಕ್ಕೆ ಇಟ್ಟು ಮತ್ತೆ ವಾಪಸ್ ತಗೊಂಡಿದೆ. ಸ್ಥಾನಕ್ಕೆ ಮತ್ತೆ ತಗೋಬೇಕು, ಈ ಸಮಾಜಕ್ಕೆ ಸೂಕ್ತ ಸಾಮಾಜಿಕ ನ್ಯಾಯ ಕೊಡಬೇಕು. ರಾಜಣ್ಣ ಅವ್ರ ಪರ ಬರೀ ವಾಲ್ಮೀಕಿ ಸಮುದಾಯ ಒಂದೇ ಅಲ್ಲ, ಎಲ್ಲ ಸಮುದಾಯಗಳು ಇದಾವೆ. ಈ ರಾಜ್ಯದಾದ್ಯಂತ ಎಲ್ಲ ಶೋಷಿತ ಸಮುದಾಯದ ವಾಲ್ಮೀಕಿ ಸಮುದಾಯ ರಾಜಣ್ಣನ ಪರ ನಿಲ್ತೀವಿ. ಮತ್ತೆ ರಾಜಣ್ಣರಿಗೆ ಅನ್ಯಾಯನ ಸರಿಪಡಿಸಲಿಲ್ಲ ಅಂದ್ರೆ ಯಾರು ಇವತ್ತು ರಾಜಣ್ಣ ಅವ್ರಿಗೆ ಮೋಸ ಮಾಡ್ತಿದಾರೋ ಅವ್ರು ಈ ರಾಜ್ಯದಲ್ಲಿ ಧೂಳಿಪಟ ಆಗಿ ಹೋಗ್ತಾರೆ ಅಂತ ಹೇಳ್ತಾ ಈ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಮತ್ತೆ ಇವತ್ತೇನು ಈ ಒಂದು ಶೋಷಿತ ಸಮುದಾಯಗಳನ್ನು ತುಳಿಯೋ ಪ್ರಯತ್ನ ಮಾಡ್ತಿದಾರೋ ಅವ್ರಿಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕೆ ಎನ್ ಆರ್.
ಏನಂತ ಮಾತಾಡಿದ್ದಾರೆ. ಬಟ್ ನಮ್ದೇ ಆದ ಸರ್ಕಾರ ಇದೆ. ನಮ್ಮ ಸರ್ಕಾರದಲ್ಲಿ ಈ ಒಂದು ಚುನಾವಣೆ ಆಯೋಗದಿಂದ ನಮ್ಗೆ ಎಲ್ಲ ಮತದಾರ ಪಟ್ಟಿ ತಯಾರಾಗಿದೆ. ನಲವತ್ತೈದು ದಿನ ಅಬ್ಜೆಕ್ಷನ್ ಸಹ ಕಲ್ಪನೆ ಮಾಡಿದ್ದಾರೆ. ಇದರಲ್ಲಿ ಎಲ್ಲರೂ ಸಹ ಒಂದು ಜವಾಬ್ದಾರಿ ಇದೆ ಅಂತ ಒಂದು ಮಾತು ಹೇಳಿದಾರೆ. ಆಗ್ಲೇ ಯಾವುದೇ ವಿರೋಧವಾಗಿ ಯಾವುದೇ ರೀತಿಯಾದ ಒಂದು ತಪ್ಪು ಹೇಳಿಕೆ ಸಹ ನೀಡಿಲ್ಲ. ಅಂತಾದ್ರಲ್ಲಿ ರಾಜಣ್ಣ ಅವ್ರನ್ನ ರಾಜಕೀಯ ತೇಜೋವಧೆ ಮಾಡೋದಕ್ಕೋಸ್ಕರ ಗುರಿ ಇಟ್ಟುಕೊಂಡು ಇವತ್ತು ಎಲ್ಲರೂ ನಮ್ಮ ಅಹಿಂದ ವರ್ಗದವ್ರನ್ನ ರಾಜಕೀಯವಾಗಿ ತುಳಿಯೋದಕ್ಕೆ ಸಂಚು ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಅವಕಾಶ ಅಂತ ಕೊಡೋದಿಲ್ಲ. ಯಾಕಂದ್ರೆ ಇವತ್ತು ರಾಜ್ಯ ಸರ್ಕಾರದಲ್ಲಿ ಏನು T S P S C P ಸುಮಾರು ಲಕ್ಷಾಂತರ ಗ್ರಾಂಟ್ಗಳನ್ನ ಇವತ್ತು ಮೋಸ ಮಾಡ್ಕೊಂಡು ನಮ್ಮ ವಾಲ್ಮೀಕಿ ಹಣದ ದುಡ್ಡು ಬೇಕಾಗಿತ್ತ, S C P T S P ಹಣನೇ ಬೇಕಾಗಿತ್ತ, ನಮ್ಮ ಎಸ್ ಸಿ ಎಸ್ ದುಡ್ಡೇ ಬೇಕಾಗಿತ್ತ ಇವ್ರಿಗೆ ಗ್ಯಾರಂಟಿಗಳು ಹಂಚೋದಕ್ಕೆ? ರಾಜಕೀಯದ ನಮ್ಮನ್ನ ಓಟ್ಗಳನ್ನ ಪಡ್ಕೊಂಡು ಅಧಿಕಾರಕ್ಕೆ ಬಂದು ನಮಗೆ ದ್ರೋಹ ಮಾಡ್ತಕ್ಕಂಥ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ. ಪ್ರತಿ ರಾಜ್ಯದಲ್ಲಿ ಪ್ರಭಾವಿಯನ್ನ ಪ್ರಭಾವಿ ನಾಯಕರನ್ನ ಹಿಂದುಳಿದ ವರ್ಗದ ನಾಯಕರನ್ನ ತುಳಿಯೋದಕ್ಕೆ ಸಂಚು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಬಿ ಆರ್ ಅಂಬೇಡ್ಕರ್ ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ನಾಯಕರನ್ನೇ ಬಿಟ್ಟಿಲ್ಲ ಅಂದ್ರೆ ಇನ್ ನಮ್ಮಂತ ನಾಯಕರನ್ನ ಬಿಡ್ತಾರೆ ಕಾಂಗ್ರೆಸ್ ಪಕ್ಷದವರು. ಕಾಂಬಿನೇಷನ್ ಆಗಿ ಆಡಳಿತ ಕೊಟ್ಟಂತ ಧೀಮಂತ ನಾಯಕರು, ಅಂತ ನಾಯಕರು ಆಯ್ತು. ಈ ಸರ್ಕಾರದಲ್ಲಿ ಸುಮಾರು ಎರಡು ವರ್ಷ ಆಗಿದೆ ಅವರಿಗೆ ಒಂದು ಅಧಿಕಾರ ಕೊಟ್ಟು ನೀವು. ಬಟ್ ಅವ್ರು ಏನಾದ್ರೂ ಒಂದು ನಿಮ್ಮ ಸರ್ಕಾರಕ್ಕೆ ಏನಾದ್ರು ಸಣ್ಣ ಒಂದು ಕಪ್ಪು ಚಿಕ್ಕಿದ್ರೆ ಹೇಳ್ರೆ, ಭ್ರಷ್ಟಾಚಾರದ ವಿರುದ್ಧ ಎಲ್ಲಾದ್ರೂ ನಮ್ಮ ಕೇಂದ್ರ ಸಾಹೇಬ್ರು ಏನಾದ್ರೂ ಅನ್ಯಾಯ ಮಾಡಿದ್ರೆ ಇವತ್ತೇ ಗಲ್ಲಿಗೇರಿಸಿ.
ಇವತ್ತೇ ಕೆಳಗರಿಸ್ರಿ. ಅವೆಲ್ಲ ಬಿಟ್ಬಿಟ್ಟು ಹಿಂದುಳಿದ ವರ್ಗಗಳ ನಾಯಕರು ಬೆಳೆಯೋದು ನನಗೆ ಸಹಿಸಕ್ಕಾಗ್ತಲೆ ರಾಜಣ್ಣವ್ರನ್ನ ತೇಜೋವಧ ಮಾಡಕ್ಕೆ ಹೋಗ್ತಾ ಇದ್ದೀರಾ. ಅದ್ ನಾವು ಸಹಿಯಕ್ ಸಹಿಸಕ್ಕೆ ತರಿಯ ತಯಾರಿಲ್ಲ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈಗ ನಾವು ಇನ್ನ ಉಗ್ರ ಪ್ರತಿಭಟನೆಗಳು, ಬಂಧುಗಳು ಆಗುವ ಅವಕಾಶಗಳು ಹೆಚ್ಚಿಗೆ ಇರ್ತವೆ. ಅದಕ್ಕೋಸ್ಕರ ದಯವಿಟ್ಟು ಇವಾಗ ಆಗಿರ್ತಕ್ಕಂತ ಏನ ಸರಿಪಡಿಸ್ಬೇಕು, ರಾಜಣ್ಣವ್ರನ್ನ ಮತ್ತೆ ಮಂತ್ರಿಯಾಗಿ ಮುಂದುವರಿಸ್ಬೇಕಂತ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳ್ತಾ.
CHALUKYA NEWS, ಜನರಿಗೋಸ್ಕರ.